ಭಾರತ ಮಾತೆಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸಹೋದರ ಸಹೋದರಿಯರೇ, ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ಮೂರನೆಯ ಉಪನ್ಯಾಸಕ್ಕೆ ತಮಗೆಲ್ಲ ಸ್ವಾಗತ. ಈ ಉಪನ್ಯಾಸದಲ್ಲಿ ನಾವು ಹಿಂದೂ ಧರ್ಮದಲ್ಲಿಯ ಹಬ್ಬಗಳು ಹಾಗೂ ಜಾತ್ರೆಗಳ ಮಹತ್ವವನ್ನು ತಿಳಿದುಕೊಳ್ಳೋಣ. ಪ್ರಪಂಚದ ಅತ್ಯಂತ ಹಳೆಯ ಹಾಗೂ ವೈವಿಧ್ಯಮಯ ಧರ್ಮಗಳಲ್ಲಿ ಒಂದಾದ ಹಿಂದೂ ಧರ್ಮವು ಹಲವಾರು ಹಬ್ಬಗಳನ್ನು ಒಳಗೊಂಡಿದೆ. ಹಿಂದೂ ಹಬ್ಬಗಳು ಭಕ್ತಿ ಹಾಗೂ ಸಂತೋಷವನ್ನು ಒದಗಿಸಿ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಸಂಪರ್ಕ ಸಾಧಿಸಲು ಅನುವು ಮಾಡಿಕೊಡುತ್ತವೆ. ಪ್ರತಿ ಹಬ್ಬಕ್ಕೂ ತನ್ನದೇ ಆದ ವೈಶಿಷ್ಟ್ಯವಿದೆ. ಈ ಆಚರಣೆಗಳು ಕುಟುಂಬಗಳು ಮತ್ತು ಸಮುದಾಯಗಳನ್ನು ಒಟ್ಟಿಗೆ ಸೇರಲು ಅವಕಾಶ ಮಾಡಿಕೊಡುತ್ತವೆ, ಮೌಲ್ಯಗಳನ್ನು ಬಲಪಡಿಸುತ್ತವೆ. ನಮಗೆ ಅನೇಕ ಪ್ರಾಕೃತಿಕ ಹಾಗೂ ಈ ಜೀವನಕ್ಕೆ ಕೊಡುಗೆಗಳನ್ನು ನೀಡಿದ ಆ ದೇವಾನು ದೇವತೆಗಳನ್ನು ಗೌರವಿಸುವ, ಅವರ ಆಶೀರ್ವಾದ ಪಡೆದು ಅವರು ಜೀವನದಲ್ಲಿ ನೀಡಿದ ಸಮೃದ್ಧಿಗಾಗಿ ಕೃತಜ್ಞತೆಯನ್ನು ಅರ್ಪಿಸುವ ಸಮಯ ಈ ಹಬ್ಬ ಹರಿದಿನಗಳದು. ಹಿಂದೂ ಹಬ್ಬಗಳು ಧರ್ಮದ ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸುವ ಸಂಪ್ರದಾಯ, ಮೌಲ್ಯಗಳು ಹಾಗೂ ನಂಬಿಕೆಗಳನ್ನು ತಾವು ಆಚರಿಸಿ ಮುಂದಿನ ಪೀಳಿಗೆಗೆ ರವಾನಿಸಲು ಹಬ್ಬಗಳು ಸಹಾಯ ಮಾಡುತ್ತವೆ. ಅಂತೆಯೇ ಪ್ರತಿ ಹಬ್ಬಗಳ ಆಚರಣೆಗೆ ತನ್ನದೇ ಆದ ಹಿನ್ನೆಲೆ ಇದೆ, ತನ್ನದೇ ಆದ ಆಚರಣೆಗಳಿವೆ. ಅವುಗಳ ಹಿಂದೆ ವೈದ್ಯಕೀಯ ಹಾಗೂ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಹಾಗೆಯೇ ಆ ಹಬ್ಬಕ್ಕೆ ತಯಾರಿಸುವ ಪ್ರಸಾದ, ಆಹಾರ ಭಕ್ಷ್ಯಗಳು ಆ ಹಬ್ಬದ ಋತುಗಳು ಹಾಗೂ ಕಾಲಗಳಿಗೆ ತಕ್ಕಂತೆಯೂ ಇದೆ. ಹಬ್ಬಗಳಂತೆ ಜಾತ್ರೆಗಳು ಧಾರ್ಮಿಕ ಹಾಗೂ ಜಾಗೃತಿಯ ಉತ್ಸವಗಳಾಗಿದ್ದವು. ಜಾತ್ರೆಗಳು ತಮ್ಮದೇ ವೈಶಿಷ್ಟ್ಯವನ್ನು ಹೊಂದಿದ್ದವು. ಬಹಳಷ್ಟು ಜಾತ್ರೆಗಳು ಮಕರ ಸಂಕ್ರಮಣ ಹಾಗೂ ಉಗಾದಿಯ ಮಧ್ಯದ ಸಮಯದಲ್ಲಿ ನಡೆಯುತ್ತಿದ್ದವು. ಇದು ಅದಕ್ಕೆ ಪ್ರಶಸ್ತವಾದದ್ದು ಕೂಡ ಹೌದು. ಮೊದಲನೇದಾಗಿ ಆಗ ಮಳೆ ಕಡಿಮೆ, ಎರಡನೆಯದು ಸಂಕ್ರಮಣಕ್ಕೆ ಸುಗ್ಗಿ ಮುಗಿದು ರೈತರು ಆರ್ಥಿಕವಾಗಿ ಸ್ವಲ್ಪ ಸಬಲರಾಗಿರುತ್ತಿದ್ದರು. ಬೇಸಾಯಗಳಿಂದಲೂ ರೈತನಿಗೆ ಸ್ವಲ್ಪ ವಿಶ್ರಾಂತಿ ದೊರೆಯುತ್ತಿತ್ತು. ಜಾತ್ರೆಗಳ ರೂಪದಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗಿ ಬಂಧು ಬಳಗವನ್ನು ಭೇಟಿಯಾಗುತ್ತಿದ್ದರು. ಜಾತ್ರೆಗಳು ವ್ಯಾಪಾರದ ಸ್ಥಳಗಳು ಆಗಿರುತ್ತಿದ್ದವು. ಅಲ್ಲಿ ತಮಗೆ, ಮನೆಗೆ ಹಾಗೂ ಬೇಸಾಯಕ್ಕೆ ಅವಶ್ಯವಿರುವ ವಿವಿಧ ಸಾಮಗ್ರಿಗಳನ್ನು ಕೊಳ್ಳುವುದು, ಅಂತೆಯೇ ತಾವು ಬೆಳೆಯುವ ಬೇರೆ ಬೇರೆ ದವಸ ಧಾನ್ಯಗಳನ್ನು ಅಲ್ಲಿ ಮಾರುವುದು, ಹಾಗೆಯೇ ಅವಶ್ಯಕ ಧಾನ್ಯಗಳನ್ನು ಕೊಳ್ಳುವುದು, ಜೊತೆಗೆ ವರ್ಷ ಪೂರ್ತಿ ದುಡಿದು ದಣಿಯುವ ತನು ಮನಗಳಿಗೆ ಮನರಂಜನೆಗಳ ವರ್ಷಧಾರೆ. ಇವೆಲ್ಲ ಕಾರಣಗಳಿಂದ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಜಾತ್ರೆಯನ್ನು ಆಚರಿಸುತ್ತಿದ್ದರು. ಈಗ ಮರಳಿ ಹಬ್ಬಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ನಾನು ಇಲ್ಲಿ ಎಲ್ಲ ಹಬ್ಬಗಳನ್ನು ಪರಿಗಣಿಸುವುದಿಲ್ಲ. ಭಾರತದಾದ್ಯಂತ ಆಚರಿಸುತ್ತಿರುವ ಬೇರೆ ಬೇರೆ ಹಬ್ಬಗಳನ್ನು ಮಾತ್ರ ನಾನು ನನ್ನ ಹಿರಿಯರಿಂದ ತಿಳಿದುಕೊಂಡ ಮಿತಿಯಲ್ಲಿ ವರ್ಣಿಸಲು ಪ್ರಯತ್ನಿಸುತ್ತೇನೆ. ನೆನಪಿರಲಿ, ಎಲ್ಲ ಹಬ್ಬಗಳು ತಮ್ಮದೇ ವೈಶಿಷ್ಟ್ಯವನ್ನು ಹೊಂದಿವೆ. ಬನ್ನಿ, ಆ ಹಬ್ಬಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಉಗಾದಿ ಹಬ್ಬ. ಉಗಾದಿ ಹಿಂದೂಗಳಿಗೆ ಹೊಸ ವರ್ಷದ ಪ್ರಾರಂಭ. ನಾವು ಹೊಸ ವರ್ಷವನ್ನು ಪ್ರಾರಂಭಿಸುವುದು ಸೂಕ್ತ ಸಮಯಕ್ಕೆ. ಹಿಂದೂಗಳ ಹೊಸ ಸಂವತ್ಸರ ಆರಂಭವಾಗುವುದು ವಸಂತ ಋತು ಚೈತ್ರ ಮಾಸ ಶುಕ್ಲ ಪಕ್ಷದ ಪ್ರತಿಪದೆ ಎಂದು. ಈ ಭೂಮಿಯ ಸೃಷ್ಟಿ ಬ್ರಹ್ಮನಿಂದ ಪ್ರಾರಂಭ ಆಗಿದ್ದು ಇದೇ ದಿನದಿಂದ ಎಂದು ಹೇಳಲಾಗಿದೆ. ಇದು ಖಗೋಳ ಚಕ್ರದ ಆರಂಭವನ್ನು ಕೂಡ ಸೂಚಿಸುತ್ತದೆ. ಎಲ್ಲೆಲ್ಲೋ ಹೊಸ ಉತ್ಸಾಹ, ಹೊಸ ಚಿಗುರಿನಿಂದ ಕಂಗೊಳಿಸುವ ಗಿಡಗಳು, ಕೋಗಿಲೆಯ ವಸಂತಗಾನ. ಅಂದು ಬೇವು ಬೆಲ್ಲವನ್ನು ಹಿಂದೂಗಳು ತಿನ್ನುತ್ತಾರೆ. ಇದರಲ್ಲಿ ಎಂಥ ಸೊಬಗು! ವರ್ಷದ ಮೊದಲ ದಿನ ನಾವು ಬದುಕಿನ ನೋವು ನಲಿವು, ಕಷ್ಟ ಸುಖ, ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸುವ ಸೌಜನ್ಯ. ವೈದ್ಯಕೀಯ ಹಿನ್ನೆಲೆಯಲ್ಲಿ ಋತು ಬದಲಾವಣೆಯಿಂದ ನಮ್ಮ ದೇಹದಲ್ಲಿ ವ್ಯತ್ಯಾಸವಾಗಿ ಬರಬಹುದಾದ ಕಾಯಿಲೆಗಳಿಗೆ ಬೇವು ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತದೆ. ಬೆಲ್ಲ ಮುಂಬರುವ ಬಿಸಿಲಿನ ತಾಪವನ್ನು ತಡೆಯಲು ಸಹಾಯ ಮಾಡುತ್ತದೆ. ಬೆಲ್ಲಕ್ಕೆ ಈ ತಾಪವನ್ನು ತಡೆಯುವ ಶಕ್ತಿ ಇರುವುದರಿಂದಲೇ ಬಿಸಿಲಿನಲ್ಲಿ ಬಾಯಾರಿಸಿ ಬರುವವರಿಗೆ ಬೆಲ್ಲ ಹಾಗೂ ನೀರು ಕೊಡುವ ಸಂಪ್ರದಾಯ ನಮ್ಮದು. ಯುಗಾದಿಯಂದು ಬೇವು ಬೆಲ್ಲ ಸೇವಿಸುವಾಗ ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕಾರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳಂ ಭಕ್ಷಣಂ. 100 ವರ್ಷಗಳ ಆಯಸ್ಸು, ಸದೃಢ ಆರೋಗ್ಯ, ಸರ್ವ ಅರಿಷ್ಟಗಳ ನಿವಾರಣೆಗಾಗಿ ಬೇವು ಬೆಲ್ಲ ಸೇವನೆ ಮಾಡುತ್ತೇನೆ ಎಂಬುದು ಈ ಹಬ್ಬದ ವಿಶೇಷ. ಇನ್ನು ಎರಡನೆಯದಾಗಿ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿಯನ್ನು ಪ್ರತಿ ವರ್ಷ ನಾವು ಜನವರಿ 14 ಅಥವಾ ಜನವರಿ 15ರಂದು ಆಚರಿಸುತ್ತೇವೆ. ಇದು ಸೂರ್ಯ ಆಧಾರಿತ ಆಚರಣೆ. ಸೂರ್ಯ ತನ್ನ ಕಕ್ಷೆಯನ್ನು ಕರ್ಕಾಟಕ ವೃತ್ತದಿಂದ ಮಕರ ವೃತ್ತಕ್ಕೆ ಬದಲಾಯಿಸುತ್ತಾನೆ. ಉತ್ತರಾಯಣದ ಪ್ರಾರಂಭ. ಇದು ಸುಗ್ಗಿಯ ಹಬ್ಬ. ರೈತರು ಸಂಭ್ರಮ ಪಡುವ ಕಾಲವಿದು.
ಅನೇಕ ತಿಂಗಳು ಬೆವರು ಸುರಿಸಿ ಭೂಮಿ ತಾಯಿಯ ಪೂಜೆ ಮಾಡುವ ರೈತನಿಗೆ ಶ್ರಮ ವಹಿಸಿ ಬೆಳೆದ ಬೆಳೆಯಿಂದ ಫಲ ಬರುವ ಕಾಲ, ಅದರ ಸುಗ್ಗಿಯನ್ನು ಮಾಡುವ ಸಂಭ್ರಮದ ಕಾಲ. ಅಲ್ಲದೆ ಆ ಸೂರ್ಯನ ಸೌರಶಕ್ತಿಯ ಫಲವಾಗಿ ಅನೇಕ ವಿಧದ ಕಾಳುಗಳನ್ನು ರೈತ ಬೆಳೆದಿರುತ್ತಾನೆ. ಹೀಗಾಗಿ ಆ ಸೂರ್ಯನಿಗೆ ಕೃತಜ್ಞತೆಯನ್ನು ಅರ್ಪಿಸುವ ಸಮಯವಿದು. ಅದಕ್ಕಾಗಿಯೇ ಸಂಕ್ರಾಂತಿ ಪ್ರಕೃತಿಯ ಹಬ್ಬ. ಮಕರ ಸಂಕ್ರಮಣ ಚಳಿಗಾಲದ ಮುಕ್ತಾಯವನ್ನು ಸೂಚಿಸುತ್ತದೆ. ಮುಂದೆ ಬೆಚ್ಚನೆಯ ದಿನಗಳ ಆರಂಭವೂ ಕೂಡ ಹೌದು. ಆರೋಗ್ಯದ ದೃಷ್ಟಿಯಿಂದ ಅಂದು ಎಳ್ಳು ಬೆಲ್ಲ ಹಂಚಿ ಅದನ್ನು ಎಲ್ಲರೂ ಸೇವಿಸುತ್ತಾರೆ. ಕಾಲ ಬದಲಾವಣೆಯ ಆ ಸಮಯದಲ್ಲಿ ಎಳ್ಳು ಹಾಗೂ ಬೆಲ್ಲ ಸಂಧಿವಾತ ಹಾಗೂ ಕೆಮ್ಮುಗಳನ್ನು ಕಡಿಮೆ ಮಾಡುತ್ತದೆ. ಎಳ್ಳು ಹೇರಳವಾದ ಪೋಷಕಾಂಶಗಳನ್ನು, ಸತು, ಕಬ್ಬಿಣ, ವಿಟಮಿನ್ ಇ, ಅಧಿಕ ಫೈಬರ್, ಕ್ಯಾಲ್ಸಿಯಂ, ವಿಟಮಿನ್ B6 ಇವೆಲ್ಲ ಇರುವುದರಿಂದ ಎಳ್ಳು ಸೇವನೆ ರೋಗ ನಿರೋಧಕ ಶಕ್ತಿ ಹಾಗೂ ಮೂಳೆಗಳನ್ನು ಬಲಗೊಳಿಸುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ, ಹೃದ್ರೋಗದ ಅಪಾಯವನ್ನು ಕಡಿಮೆ ಮಾಡುತ್ತದೆ, BP ಮಧುಮೇಹಕ್ಕೂ ಒಳ್ಳೆಯದು. ಅದಕ್ಕಾಗಿ ಮಕರ ಸಂಕ್ರಮಣದಂದು ಎಳ್ಳು ಸೇವನೆ ಜೊತೆಗೆ ಎಳ್ಳು ಬೆಲ್ಲ ಕೊಡುವಾಗ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ ಎಂಬ ವಾಕ್ಯ ನೂರಾರು ಬಾರಿ ಹೇಳಿದಾಗ ನಮ್ಮಲ್ಲಿಯೂ ಒಳ್ಳೆಯ ಮಾತುಗಳನ್ನು ಹಾಗೂ ನಾವು ಯಾರಿಗೆ ಕೊಡುತ್ತೇವೆಯೋ ಅವರ ಮನಸ್ಸಿನಲ್ಲಿಯೂ ಒಳ್ಳೆಯ ಮಾತನಾಡುವ ಹವ್ಯಾಸ ಬೆಳೆಯುತ್ತದೆ. ಮಕರ ಸಂಕ್ರಮಣದಂದು ಮಕರ ವೃತ್ತಕ್ಕೆ ತನ್ನ ಕಕ್ಷೆಯನ್ನು ಬದಲಿಸುವ ಸೂರ್ಯನ ಕಿರಣಗಳನ್ನು ಪಡೆಯುತ್ತಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ವಿಟಮಿನ್ ಡಿ ಕೂಡ ಲಭ್ಯವಾಗುತ್ತದೆ. ಮಕರ ಸಂಕ್ರಾಂತಿಯನ್ನು ದೇಶದೆಲ್ಲೆಡೆ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಮಕರ ಸಂಕ್ರಮಣ, ಉತ್ತರ ಪ್ರದೇಶ್, ಬಿಹಾರದಲ್ಲಿ ಖಿಚಡಿ, ಹರಿಯಾಣ ಪಂಜಾಬ್ಗಳಲ್ಲಿ ಲೋಹರಿ, ಆಸಾಂನಲ್ಲಿ ಬಿಹು, ತಮಿಳುನಾಡಿನಲ್ಲಿ ಪೊಂಗಲ್ ಎಂದು ಇದನ್ನು ದೇಶಾದ್ಯಂತ ಬೇರೆ ಬೇರೆ ಹೆಸರುಗಳಲ್ಲಿ ಆಚರಿಸುತ್ತಾರೆ. ಹಾಗೆಯೇ ಎಲ್ಲ ಹಿರಿಯರಿಗೆ ಎಳ್ಳು ಬೆಲ್ಲ ಕೊಟ್ಟು ನಮಸ್ಕರಿಸಿ ಎಲ್ಲ ಹಿರಿಯರಿಂದ ಹೃದಯ ತುಂಬಿದ ಆಶೀರ್ವಾದ ಇನ್ನೇನು ಬೇಕು ಈ ಹಬ್ಬದ ಪೂರ್ಣತೆಗೆ ಹಾಗೂ ಸಂಭ್ರಮಾಚರಣೆಗೆ. ಮುಂದುವರಿಯುತ್ತಾ ಹೋಳಿ ಹಬ್ಬದ ಆಚರಣೆಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಹೋಳಿ ಹಬ್ಬ ಸಂವತ್ಸರದ ಕೊನೆಯ ಹಬ್ಬ. ಕಾಮದೇವನನ್ನು ಆತನ ಪತ್ನಿ ರತಿದೇವಿಯೊಂದಿಗೆ 5 ದಿನಗಳವರೆಗೆ ಆರಾಧಿಸಿ ಹೊಸ ವರ್ಷವನ್ನು ಸ್ವಾಗತಿಸುವ ಕಾಲ ಅಂದು ಕಾಮದಹನ. ಆಧ್ಯಾತ್ಮಿಕವಾಗಿ ಕಾಮದಹನ ಎಂದರೆ ಮನಸ್ಸಿನ ಎಲ್ಲ ಕೆಟ್ಟ ಕಾಮನೆಗಳನ್ನು ಸಂವತ್ಸರದ ಕೊನೆಯಲ್ಲಿ ತ್ಯಜಿಸಿ ಅವುಗಳಿಂದ ದೂರವಾಗುವುದು. ಹೊಸ ಸಂವತ್ಸರವನ್ನು ಒಳ್ಳೆಯ ಹೊಸ ಭಾವನೆಗಳಿಂದ ಸ್ವಾಗತಿಸುವುದು. ಪೌರಾಣಿಕವಾಗಿ ಶಿವನ ತಪಸ್ಸನ್ನು ಭಂಗವನ್ನುಂಟು ಮಾಡಿದ ಕಾಮದೇವನನ್ನು ಶಿವ ತನ್ನ ಮೂರನೇ ಕಣ್ಣನ್ನು ತೆರೆದು ದಹಿಸಿದ ದಿನ. ನಾನು ಹೇಳಿದಂತೆ ವರ್ಷ ಪೂರ್ತಿ ಅನೇಕ ಕಾಮನೆಗಳನ್ನು, ಆಸೆ ಮೋಹಗಳನ್ನು ತುಂಬಿಕೊಂಡ ಮಾನವ ಅಂದು ಕಾಮದಹನದ ರೂಪದಲ್ಲಿ ತನ್ನ ಕಾಮನೆಗಳನ್ನು ಸುಟ್ಟು ಸಡಗರದಿಂದ ಬೇರೆ ಬೇರೆ ಬಣ್ಣಗಳನ್ನು ಆಡಿ ಹೋಳಿ ಬಣ್ಣ ಬಣ್ಣದ ಆಸೆಗಳನ್ನು ಮನದಲ್ಲಿ ತುಂಬಿ ಮನವನ್ನು ಉಲ್ಲಾಸಗೊಳಿಸುತ್ತದೆ. ಅಂದು ಎಲ್ಲರೊಡನೆ ಬಣ್ಣವಾಡಿ ಆ ಸಂಭ್ರಮಾಚರಣೆಯಲ್ಲಿ ದೇಹ, ಮನಸ್ಸು, ಆತ್ಮ ಈ ಮೂರು ಸಂತೋಷವಾಗಿರುವ ಒಂದು ವಿಶೇಷವಾದ ದಿನ. ಇನ್ನು ವೈಜ್ಞಾನಿಕವಾಗಿ ಹೋಳಿ ಹಬ್ಬದ ಸಮಯದಲ್ಲಿ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾದ ಬೆಳವಣಿಗೆ ಅಧಿಕವಾಗಿರುತ್ತದೆ. ಎಲ್ಲ ಕಡೆ ಕಾಮದಹನದ ಬೆಂಕಿಯ ರೂಪದಲ್ಲಿ ಪರಿಸರದ ತಾಪಮಾನವನ್ನು ಹೆಚ್ಚಿಸಿ ಬ್ಯಾಕ್ಟೀರಿಯಾಗಳನ್ನು ಸುಟ್ಟು ಅವುಗಳ ಬೆಳವಣಿಗೆಯನ್ನು ಕಡಿಮೆ ಮಾಡಿ ಬ್ಯಾಕ್ಟೀರಿಯಾ ಸೋಂಕುಗಳ ಇಳಿಮುಖವನ್ನು ಮಾಡುವುದು ಈ ಹಬ್ಬದ ವಿಶೇಷ. ಕಾಮದಹನದ ನಂತರ ಬಣ್ಣವನ್ನು ಆಡುವುದು, ಬಣ್ಣದಿಂದ ಮನ ಉಲ್ಲಾಸಗೊಳ್ಳುತ್ತದೆ, ಪುಲಕಿತಗೊಳ್ಳುತ್ತದೆ. ವಾತಾವರಣದಲ್ಲಿ ಉಂಟಾಗುವ ಬಿಸಿಯಿಂದಾಗಿ ಆಲಸ್ಯತನ ದೂರವಾಗುತ್ತದೆ ಎನ್ನುತ್ತಾರೆ. ಆಗಿನ ಕಾಲದಲ್ಲಿ ಬಣ್ಣಗಳನ್ನು ವಿವಿಧ ಗಿಡಗಳು, ಅವುಗಳ ಎಲೆ, ಹೂವು, ಹಣ್ಣುಗಳಿಂದ ನೈಸರ್ಗಿಕವಾಗಿ ತಯಾರಿಸುತ್ತಿದ್ದರು. ಮಾನವ ದೇಹದ ಕ್ಷಮತೆಯಲ್ಲಿ ಬಣ್ಣಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಇದನ್ನು ನೈಸರ್ಗಿಕ ಬಣ್ಣದಿಂದ ಔಷಧದ ಮೂಲಕ ಪೂರೈಸಿ ಗುಣಪಡಿಸುವುದು. ಬಣ್ಣದ ನೈಸರ್ಗಿಕ ಮೂಲಗಳೆಂದರೆ ಹಸಿರು ಬಣ್ಣವನ್ನು ಮೆಹಂದಿ, ಗುಲ್ಮಹರ್ ಹಾಗೂ ಪಾಲಕ ಎಲೆಗಳಿಂದ, ಹಳದಿ ಬಣ್ಣವನ್ನು ಅರಿಶಿನ ಹಾಗೂ ಬೇಲ್ ಹಣ್ಣುಗಳಿಂದ, ಅಲ್ಲದೆ ಸೇವಂತಿಗೆ ಹಾಗೂ ಸೂರ್ಯಕಾಂತಿ ಹೂಗಳಿಂದ, ಕೆಂಪು ಬಣ್ಣವನ್ನು ಕೆಂಪು ಚಂದನದ ಮರ, ದಾಳಿಂಬೆ, ತೇಸು ಮರದಿಂದ, ಕೇಸರಿ ಬಣ್ಣವನ್ನು ಅರಿಶಿನ ಪುಡಿಯಿಂದ, ಕಿತ್ತಳೆ ಪುಡಿಯಿಂದ, ನೀಲಿ ಬಣ್ಣವನ್ನು ಇಂಡಿಗೋ, ನೀಲಿ ದಾಸವಾಳ, ಜಕರಂದ ಹೂಗಳಿಂದ, ನೇರಳೆ ಬಣ್ಣವನ್ನು ಬೀಟ್ರೂಟ್ನಿಂದ, ಕಂದು ಬಣ್ಣವನ್ನು ಒಣಗಿದ ಚಹಾ ಎಲೆಗಳಿಂದ, ಕಪ್ಪು ಬಣ್ಣವನ್ನು ಕೆಲ ಜಾತಿಯ ದ್ರಾಕ್ಷಿಗಳಿಂದ, ನೆಲ್ಲಿಕಾಯಿಯಿಂದ ತಯಾರಿಸುತ್ತಿದ್ದರು. ಅದರ ಲೇಪನ ಸ್ವಾಭಾವಿಕವಾಗಿ ಚರ್ಮದ ರೋಗವನ್ನು ತಡೆಗಟ್ಟುತ್ತಿದ್ದವು. ಮುಖಕ್ಕೆ ಬಳಿಯುವುದರಿಂದ ಮುಖದ ಕಾಂತಿ ಹೆಚ್ಚಾಗುತ್ತಿತ್ತು. ದೇಹದ ಲೇಪನ ದೇಹದಲ್ಲಿ ಉಲ್ಲಾಸವನ್ನು ಮೂಡಿಸುತ್ತಿತ್ತು. ಈಗ ಮಾರುಕಟ್ಟೆಯಲ್ಲಿ ದೊರೆಯುವ ಸಿಂಥೆಟಿಕ್ ಬಣ್ಣಗಳು ಇದರ ವಿರುದ್ಧವಾಗಿ ಚರ್ಮ ಹಾಗೂ ಮುಖದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತವೆ. ಮತ್ತು ಯುವ ಸಹೋದರರು ಹೋಳಿ ಹಬ್ಬದ ಸಡಗರ ಹಾಗೂ ಸಂಭ್ರಮದ ವ್ಯಾಖ್ಯೆಯನ್ನು ಬದಲಾಯಿಸಿದ್ದು ಪ್ರಸ್ತುತ ಹೋಳಿ ಹಬ್ಬದ ದುರಂತ. ಮುಂದುವರೆದು ದೀಪಾವಳಿ ಹಬ್ಬದ ವಿಶೇಷವನ್ನು ನೋಡೋಣ. ದೀಪಾವಳಿ ಬೆಳಕಿನ ಹಬ್ಬ, ದೀಪಗಳ ಹಬ್ಬ. ಬಹಳಷ್ಟು ಕಡೆ ದೀಪಾವಳಿಯನ್ನು 5 ದಿನಗಳವರೆಗೆ ಆಚರಿಸುತ್ತಾರೆ. ದೀಪಾವಳಿ ಮನೆಯ ತುಂಬ ಹಾಗೂ ಸುತ್ತಮುತ್ತ ಹಣತೆಗಳನ್ನು ಹಚ್ಚಿ ಸಂಭ್ರಮಿಸುವ ಕಾಲ. ತಮಸೋಮ ಜ್ಯೋತಿರ್ಗಮಯ, ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆ ಕೊಂಡೊಯ್ಯುವ ಹಬ್ಬವಾಗಿದೆ. ಅಜ್ಞಾನದ ಮೇಲೆ ಜ್ಞಾನದ ಆಧ್ಯಾತ್ಮಿಕ ವಿಜಯವಾಗಿದೆ. ದೀಪಾವಳಿಯು ಅತ್ಯಂತ ಸಂಭ್ರಮವಾದ 5 ದಿನಗಳ ಕಾಲ, ಅಂದರೆ ಧನತ್ರಯೋದಶಿ, ನರಕ ಚತುರ್ದಶಿ, ದೀಪಾವಳಿ ಅಮಾವಾಸ್ಯೆ, ಬಲಿಪಾಡ್ಯಮಿ, ಭಾವಬಿದಿಗೆ ಆಚರಿಸುತ್ತಾರೆ. ಇಲ್ಲಿ ನಾನು ಎಲ್ಲದರ ಇತಿಹಾಸ ಮತ್ತು ಪುರಾಣದ ಹಿನ್ನೆಲೆ ಹೇಳುವ ಬದಲು ಅದರ ಆಚರಣೆ, ಹಿನ್ನೆಲೆ ಹಾಗೂ ವೈಜ್ಞಾನಿಕ ಕಾರಣಗಳನ್ನು ತಿಳಿಸುತ್ತೇನೆ. ದೀಪಾವಳಿ ಮುಖ್ಯವಾಗಿ ಕಾರ್ತಿಕ ಮಾಸದ ಹಿನ್ನೆಲೆ. ಸಂಪೂರ್ಣ ಕಾರ್ತಿಕ ಮಾಸದಲ್ಲಿ ಮನೆಯ ಮುಂಭಾಗದಲ್ಲಿ ದೀಪ ಬೆಳಗಿಸುವ ವಾಡಿಕೆ ಇದೆ. ಹಾಗೆಯೇ ಎತ್ತರವಿರುವ ದೀಪಸ್ತಂಭಗಳಲ್ಲಿ ಪ್ರಜ್ವಲ ದೀಪಗಳನ್ನು ಬೆಳಗಿಸುತ್ತಾರೆ. ಅದು ದಕ್ಷಿಣಾಯನ ಕಾಲ. ಹಗಲು ಚಿಕ್ಕದು, ರಾತ್ರಿ ದೊಡ್ಡದು. ಹೀಗಾಗಿ ಊರುಗಳಲ್ಲಿ ಎಲ್ಲರಿಗೂ ದೀಪಗಳ ಬೆಳಕಿನ ದಾರಿ, ಎಲ್ಲರಿಗೂ ದಾರಿಯನ್ನು ತೋರಿಸುವ ಪರ್ಯಾಯ ಮಾರ್ಗ. ದೂರದಿಂದ ದಣಿದು ಬರುವ ಪ್ರಯಾಣಿಕರಿಗೆ ದೂರದಿಂದ ಇಲ್ಲೊಂದು ದೇವಸ್ಥಾನ, ಊರು ಇದೆ ಎಂಬ ಸಂಕೇತ. ದೀಪಾವಳಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬರುವುದರಿಂದ ಕೀಟ ಹಾಗೂ ಪತಂಗಗಳ ಹಾವಳಿ ಅಧಿಕ. ಈ ಪತಂಗಗಳು ಹೊಲ ಹಾಗೂ ಗದ್ದೆಗಳಲ್ಲಿ ಬೆಳೆದು ನಿಂತಿರುವ ದವಸ ಧಾನ್ಯಗಳನ್ನು ಹಾಳು ಮಾಡುತ್ತವೆ. ಬೆಳೆಯಲ್ಲಿ ಕೀಟ ಬಾಧೆ ಉಂಟಾಗುತ್ತದೆ. ಆ ಪುರಾತನ ಕಾಲದಲ್ಲಿ ಸಾಲು ಸಾಲು ಉರಿಯುವ ದೀಪಗಳಲ್ಲಿ ಎಷ್ಟೋ ಸಹಸ್ರ ಪತಂಗ ಹಾಗೂ ಕೀಟಗಳು ಆ ದೀಪಗಳ ಮೃತ್ಯು ಆಕರ್ಷಣೆಗೆ ಒಳಗಾಗುತ್ತವೆ. ಅದು ಕೀಟ ಬಾಧೆಯನ್ನು ತಡೆಯುವ ಸುಲಭ ಉಪಾಯ ಆ ದಿನಗಳಲ್ಲಿ. ಹಾಗೆಯೇ ಆ ಕೀಟಗಳ ಸಂತಾನ ಅಭಿವೃದ್ಧಿಗೂ ದೀಪಗಳು ಘಾಸಿ ಮಾಡುತ್ತಿದ್ದವು. ಆಗಿನ ಕಾಲದಲ್ಲಿ ದೀಪಾವಳಿಗೆ ಸುಣ್ಣ ಬಳಿದು ನೆಲಗಳನ್ನು ಗೋಮಯ ಅಂದರೆ ಆಕಳ ಸಗಣಿಯಿಂದ ಸಾರಿಸುತ್ತಿದ್ದರು. ಸುಣ್ಣ ಹಾಗೂ ಗೋಮಯ ಇವು ಶಿಲೀಂಧ್ರ ನಾಶಕಗಳಾಗಿದ್ದು ಮನೆಯಲ್ಲಿಯ ಜಿರಳೆ, ತಿಗಣೆ ಮುಂತಾದವುಗಳನ್ನು ನಾಶ ಮಾಡುತ್ತಿದ್ದವು, ಇರುವೆಗಳನ್ನು ದೂರ ಇಡುತ್ತಿದ್ದವು. ದೀಪಾವಳಿಯಲ್ಲಿ ಅಭ್ಯಂಗ ಸ್ನಾನ, ಅದು ಕಾರ್ತಿಕ ಮಾಸ, ಶರದೃತು, ಚಳಿಗಾಲದ ಕಾಲ. ಚಳಿಗಾಲದಿಂದ ಚರ್ಮವೆಲ್ಲ ಒಣಗಿ ಹೋಗುತ್ತದೆ. ಚರ್ಮಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡುವುದು ಚಿಕಿತ್ಸೆಯಂತೆ ಕೆಲಸ ಮಾಡುತ್ತದೆ, ಶರೀರವನ್ನು ಸ್ವಚ್ಛಗೊಳಿಸುತ್ತದೆ. ಇದು ದೀಪಾವಳಿಯ ವಿಶೇಷ. ಇನ್ನು ದಸರಾ ಮತ್ತು ನವರಾತ್ರಿ ಉತ್ಸವದ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿ ಉತ್ಸವ ಆಶ್ವೀಜ ಮಾಸದ ಶುಕ್ಲ ಪ್ರತಿಪದೆಯಿಂದ 9 ದಿನಗಳ ನವರಾತ್ರಿ ಹಾಗೂ 10ನೆಯ ದಿನ ವಿಜಯದಶಮಿ. ಮಳೆಗಾಲ ಆಗ ತಾನೇ ಮುಗಿದು ಈ ಭೂಮಿ ಸಂಪೂರ್ಣ ಹಸಿರಾಗಿದ್ದು ಭೂಮಿ ತಾಯಿ ಹಸಿರು ಸೀರೆಯನ್ನು ಉಟ್ಟಿರುವಳೋ ಎನ್ನುವ ಹಾಗೆ ಕಂಗೊಳಿಸುತ್ತಿರ್ತಾಳೆ. ಇದನ್ನು ಶರನ್ನವರಾತ್ರಿ ಅಂತಲೂ ಕರೆಯುತ್ತಾರೆ. ಮೊದಲನೆಯ ದಿನ ಘಟಸ್ಥಾಪನೆ ಮಾಡಿ ನವರಾತ್ರಿಯ 9 ದಿನಗಳಲ್ಲಿ ಶಕ್ತಿ ಸ್ವರೂಪಿಣಿಯರಾದ ದುರ್ಗಾ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿಯರ ವಿವಿಧ ರೂಪಗಳನ್ನು ಪ್ರಮುಖವಾಗಿ ಆರಾಧಿಸಲಾಗುತ್ತದೆ. ಅಲ್ಲದೆ ಶ್ರೀ ವೆಂಕಟೇಶ್ವರನ ನವರಾತ್ರಿಯೂ ಕೂಡ ಹೌದು. ಇನ್ನು ಪೌರಾಣಿಕ ಹಿನ್ನೆಲೆಯಲ್ಲಿ ಶ್ರೀರಾಮನು ರಾವಣನನ್ನು ವಧಿಸಿದ ದಿನ, ಪಾಂಡವರು ತಮ್ಮ ಅಜ್ಞಾತವಾಸ ಮುಗಿಸಿ ತಮ್ಮ ಆಯುಧಗಳನ್ನು ಬನ್ನಿ ಮರದಿಂದ ಮರಳಿ ಪಡೆದ ದಿನ. ಐತಿಹಾಸಿಕವಾಗಿ ಕದಂಬರು, ಚಾಲುಕ್ಯರು, ಗಂಗರು, ಪಲ್ಲವರು, ರಾಷ್ಟ್ರಕೂಟರು, ಹೊಯ್ಸಳರು ದಸರಾ ಆಚರಿಸಿದ ಉಲ್ಲೇಖಗಳಿವೆ. ವಿಜಯನಗರದ ಅರಸರು, ತದನಂತರ ಮೈಸೂರಿನ ಮಹಾರಾಜರು ದಸರಾವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದ್ದಾರೆ. ಮೈಸೂರಿನ ದಸರಾವನ್ನು ಇಂದಿಗೂ ಕೂಡ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನವರಾತ್ರಿಯ ಕಾಲ ಋತು ಬದಲಾವಣೆ, ಅಂದರೆ ಚಳಿಗಾಲದ ದಿನಗಳು ಆರಂಭದಲ್ಲಿರುತ್ತವೆ. ವಾತಾವರಣ ಬದಲಾದಾಗ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ವಾತಾವರಣದ ಉಷ್ಣತೆಯು ಕಡಿಮೆಯಾಗುವುದರಿಂದ ಅದು ನಮ್ಮ ಪ್ರತಿ ಕಾಯಗಳ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ರಕ್ತ ಮತ್ತು ಕೊಬ್ಬಿನ ಅಂಶ ಹೆಚ್ಚಾಗುತ್ತದೆ. ಈ ನವರಾತ್ರಿಯ ಸಮಯದಲ್ಲಿ 9 ದಿನ ಉಪವಾಸದಲ್ಲಿ ಸೇವಿಸುವ ಆಹಾರವು ಮಿತವಾಗಿದ್ದು ಆಹಾರವು ಸಾತ್ವಿಕವಾಗಿರುತ್ತದೆ. ಶುದ್ಧ ಹಾಗೂ ಸಮತೋಲಿತ ಆಹಾರ ದೇಹವನ್ನು ನಿರ್ವಿಷಗೊಳಿಸುತ್ತದೆ. ಅಲ್ಲದೆ ಮಿತವಾಗಿ ತಿನ್ನುವುದರಿಂದ ಜೀರ್ಣಾಂಗ ವ್ಯವಸ್ಥೆಗೆ ವಿಶ್ರಾಂತಿ ದೊರೆಯುತ್ತದೆ, ಕರುಳನ್ನು ಶುದ್ಧೀಕರಿಸುತ್ತದೆ. ಹಾಗೆಯೇ ದಸರಾದಂದು ಬನ್ನಿಯನ್ನು ಮುಡಿಯುವ ಸಂಪ್ರದಾಯವಿದೆ. ಬನ್ನಿ ಮುಡಿಯುವ ಈ ಸಂಪ್ರದಾಯಗಳಲ್ಲಿ ಸ್ನೇಹಿತರಾದ ಬಡ ಶಮಿವೃತ ಹಾಗೂ ರಾಜಕುಮಾರ ವೃಕ್ಷಿತನ ಸ್ನೇಹ ಸಂಬಂಧ ಅತ್ಯಂತ ಬಲಗೊಳ್ಳುತ್ತದೆ ಈ ಬನ್ನಿ ವೃಕ್ಷದಿಂದ. ಇನ್ನು ಬೇರೆ ಬೇರೆ ಕಥೆಗಳಿವೆ. ಆದರೆ ಮೊದಲನೇ ಕಥೆಯಲ್ಲಿ ಬನ್ನಿ ಬಂಗಾರವಾಗುತ್ತದೆ, ಅದರಿಂದ ಸ್ನೇಹಿತರ ಸಂಬಂಧ ಗಟ್ಟಿಗೊಳ್ಳುತ್ತದೆ. ಇದೇ ಹಿನ್ನೆಲೆಯಲ್ಲಿ ದಸರಾದಂದು ಬನ್ನಿ ಬಂಗಾರವಾಗಲಿ ಎಂದು ನಾವು ಬನ್ನಿಯನ್ನು ಕೊಡುವವರಿಗೆ ಹೇಳುವುದರಿಂದ ಸಂಬಂಧಗಳು ಬಂಗಾರವಾಗಲಿ ಎಂಬ ಆಸೆಯೂ ಕೂಡ. ಇಲ್ಲಿ ನಾನು ಕೆಲವೇ ಹಬ್ಬಗಳನ್ನು ಉಲ್ಲೇಖಿಸಿದ್ದೇನೆ. ಈ ಮೇಲಿನ ಹಬ್ಬಗಳು ಸಾಮಾನ್ಯವಾಗಿ ಭಾರತ ದೇಶದ ಎಲ್ಲ ಕಡೆಗಳಲ್ಲೂ ಕಂಡುಬರುತ್ತವೆ. ದೇಶದ ವಿವಿಧ ಭಾಗಗಳಲ್ಲಿ ಆ ಪ್ರಾಂತ್ಯದ ಪ್ರಾಮುಖ್ಯತೆ, ಹವಾಮಾನ, ಕಾಲಗಳ ಆಧಾರದ ಮೇಲೆ ಅನೇಕ ಹಬ್ಬಗಳನ್ನು ಆಚರಿಸುತ್ತಾರೆ. ಆದರೆ ಈ ಎಲ್ಲ ಹಬ್ಬಗಳ ಆಚರಣೆಯ ಹಿನ್ನೆಲೆಯಲ್ಲಿ ವೈಚಾರಿಕತೆಯ ಹಿನ್ನೆಲೆಯು ಇದ್ದೇ ಇದೆ. ಇಂದು ಕೂಡ ನಾವು ಈ ಹಬ್ಬಗಳನ್ನು ನಮ್ಮ ಹಿರಿಯರು ಹಾಕಿಕೊಟ್ಟ ಸಂಪ್ರದಾಯದಲ್ಲಿ ನಡೆಯಬೇಕು. ನಡೆದರೇ ಚೆನ್ನ. ನಮ್ಮ ಧರ್ಮವನ್ನು ಈ ಮೂಲಕ ರಕ್ಷಿಸಲು ಸಾಧ್ಯ, ಸಂಬಂಧಗಳನ್ನು ಸುಧಾರಿಸಲು ಸಾಧ್ಯ. ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಯುತ್ತೇವೆ. ನಮ್ಮಲ್ಲಿಯ ದೇವತೆಗಳ ಆರಾಧನಾ ವಿಧ ಹಾಗೂ ದೇವತಾ ಅಸ್ತಿತ್ವದಲ್ಲಿ ನಂಬಿಕೆ ಹಿಂದೂ ಸಮಾಜದ ಸೌಜನ್ಯಯುತ ನಡವಳಿಕೆಯನ್ನು ಸೂಚಿಸುತ್ತದೆ. ಸಮಾಜದ ಎಲ್ಲರೂ ಹಬ್ಬಗಳಲ್ಲಿ ಸೇರುವುದರಿಂದ ಎಲ್ಲರ ಪರಸ್ಪರ ಪರಿಚಯ, ನಂಬಿಕೆ ಹಾಗೂ ಹಿಂದೂ ಸಮಾಜದಲ್ಲಿ ಒಗ್ಗಟ್ಟು ಬೆಳೆಯುತ್ತದೆ. ನಮ್ಮ ಮಕ್ಕಳಿಗೆ ನಾವು ಹಬ್ಬಗಳನ್ನು ಶಿಷ್ಟಾಚಾರದಂತೆ ಆಚರಿಸಿ ಅವರ ಪೀಳಿಗೆಗೆ ವರ್ಗಾಯಿಸುವ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ಅಂತೆಯೇ ಪ್ರಸ್ತುತ ಕಾಲದಲ್ಲಿ ಅದರ ಅವಶ್ಯಕತೆಯೂ ಇದೆ. ಇಲ್ಲದಿದ್ದರೆ ನಾವೆಲ್ಲ ನೆನಪಿನಲ್ಲಿಡಬೇಕಾದದ್ದು, ಹಬ್ಬಗಳು ಇತಿಹಾಸ ಸೇರುತ್ತವೆ, ನಮ್ಮ ಧರ್ಮ ನೆಲಕಚ್ಚುತ್ತದೆ, ಜಗತ್ತಿನ ಶ್ರೇಷ್ಠ ಧರ್ಮವೊಂದರ ಪತನಕ್ಕೆ ನಾವೇ ಹೊಣೆಗಾರರಾಗುತ್ತೇವೆ. ನನ್ನ ಇನ್ನೊಂದು ಕೋರಿಕೆ ಎಂದರೆ, ಗಣೇಶ ಹಬ್ಬವನ್ನು ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನಾಗಿ ಆರಂಭಿಸಿ ಅದನ್ನು ಅರ್ಥಪೂರ್ಣವಾಗಿ ಮಾಡಿದರು. ಅದು ಅಂದು ಸಾರ್ವಜನಿಕರಲ್ಲಿ, ಭಾರತೀಯರಲ್ಲಿ ಏಕತೆಯನ್ನು ಮೂಡಿಸುವ ಪ್ರತೀಕವಾಯಿತು. ಸ್ವಾತಂತ್ರ್ಯ ಚಳುವಳಿಗಾರರಲ್ಲಿ ನಾಟಕ, ಸಂಗೀತ, ದೇಶಭಕ್ತಿಯ ಗೀತೆಗಳು, ಕಾವ್ಯವಾಚನ, ನೃತ್ಯಗಳ ಮೂಲಕ ಸ್ವತಂತ್ರದ ಕನಸನ್ನು ಮೂಡಿಸಿತು, ಜಾಗೃತಿಯನ್ನು ಮೂಡಿಸಿತು. ಅದರಂತೆ ಇಂದಿನ ಸಾರ್ವಜನಿಕ ಉತ್ಸವಗಳು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿ, ನಮ್ಮ ಯುವಕರಲ್ಲಿ ದೇಶಭಕ್ತಿ ಮೂಡಿಸಲಿ, ಧಾರ್ಮಿಕ ಜಾಗೃತಿ ಮೂಡಿಸಲಿ, ದೇಶದ ಸಮಾಜದ ಆಗು ಹೋಗುಗಳ ಅರಿವು ಮೂಡಿಸಲಿ, ಎಲ್ಲರೂ ತಮ್ಮಲ್ಲಿರುವ ಕಲೆ ಪ್ರತಿಭೆಯನ್ನು ಹೊರಹೊಮ್ಮಿಸುವ ವೇದಿಕೆಗಳಾಗಲಿ. ಆದರೆ ನೋವಿನಿಂದ ತಿಳಿಸಬೇಕಾದ ಸಂಗತಿ ಎಂದರೆ, ಇತ್ತೀಚೆಗೆ ಈ ಸಾರ್ವಜನಿಕ ಉತ್ಸವಗಳು ಅರ್ಥವನ್ನು ಕಳೆದುಕೊಳ್ಳುತ್ತಿವೆ. ಯುವಕರೇ, ಉತ್ಸವಗಳಲ್ಲಿಯೇ ಧರ್ಮ ಜಾಗೃತಿಯನ್ನು ಮರೆಯಬೇಡಿ, ಅವು ಐಕ್ಯತೆಯನ್ನು ಮೂಡಿಸಲಿ. ನಮ್ಮ ಯುವಕರು ಈ ಉತ್ಸವಗಳ ಹೆಸರಿನಲ್ಲಿ ತಾವು ಕುಡಿದು ಅಥವಾ ಇನ್ನಾವುದೋ ನಶೆಯಲ್ಲಿ ಅರ್ಥಹೀನವಾಗಿ ಕುಣಿದು ಕುಪ್ಪಳಿಸುತ್ತಿರುವುದು ಬಹಳಷ್ಟು ಜನರಿಗೆ ನೋವನ್ನುಂಟು ಮಾಡುತ್ತಿದೆ. ಸಮಾಜದ ಅನ್ಯ ಮತೀಯರೆಲ್ಲ ಹಿಂದೂ ಧರ್ಮೀಯರನ್ನು ಹೀಗಳೆಯುವ ಹಾಗೆ ಮಾಡಿದೆ. ಅದಕ್ಕಾಗಿ ದಯವಿಟ್ಟು ಜಾಗ್ರತೆ ವಹಿಸಿ. ಹಬ್ಬ ಹರಿದಿನಗಳು, ಜಾತ್ರೆಗಳು, ಉತ್ಸವಗಳು ನಮ್ಮ ಭಕ್ತಿಯ ಸ್ಥಾನಗಳಾಗಲಿ, ನಮ್ಮ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ತೋರಿಸಲಿ. ಕೊನೆಯದಾಗಿ ಮತ್ತೊಮ್ಮೆ ನನ್ನ ಎಲ್ಲ ಹಿಂದೂ ಸಹೋದರ ಸಹೋದರಿಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಹಬ್ಬಗಳ ಹಿಂದಿನ ಆಚರಣೆ, ವೈದ್ಯಕೀಯ, ವೈಜ್ಞಾನಿಕ, ಸಾಮಾಜಿಕ, ಆರೋಗ್ಯದ ಹಿನ್ನೆಲೆಯನ್ನು ತಿಳಿದುಕೊಳ್ಳಿ. ಅವುಗಳನ್ನು ಆ ಸಂಪ್ರದಾಯದಂತೆ ಆಚರಿಸಿ. ಹಬ್ಬದಲ್ಲಿಯೂ ಮನೆಯ ಗೂಡುಗಳ, ಮೊಬೈಲ್ಗಳ ಆಶ್ರಯ ಬೇಡ. ಸಾಮಾಜಿಕ ಕಾಳಜಿ ಇರಲಿ. ಹಿಂದೂ ಸಂಸ್ಕೃತಿಯನ್ನು ಹಾಗೂ ಜಗತ್ತಿನ ಏಕೈಕ ಹಿಂದೂ ರಾಷ್ಟ್ರವನ್ನು ಉಳಿಸುವ ಪ್ರತಿಜ್ಞೆ ಮನದಲ್ಲಿರಲಿ. ಈ ಹಿಂದೆಯೂ ನಮ್ಮ ದೇಶ ಉಳಿದಿದ್ದು ಇದೇ ಸಂಪ್ರದಾಯಗಳು, ಆಚರಣೆಗಳು ಹಾಗೂ ನಂಬಿಕೆಗಳ ಗಟ್ಟಿ ಹಿನ್ನೆಲೆಯಲ್ಲಿ. ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ಮೂರನೆಯ ಉಪನ್ಯಾಸಕ್ಕೆ ಇದರೊಂದಿಗೆ ವಿರಾಮ ಹೇಳುತ್ತಿದ್ದೇನೆ. ಈ ಉಪನ್ಯಾಸ ಮಾಲಿಕೆಯ ಮತ್ತೊಂದು ಉಪನ್ಯಾಸದೊಂದಿಗೆ ಶೀಘ್ರದಲ್ಲಿಯೇ ತಮ್ಮನ್ನು ಕಾಣುತ್ತೇನೆ. ಭಾರತ ಮಾತೆಗೆ ಜಯವಾಗಲಿ. ವಂದೇ ಮಾತರಂ.